ಫ್ರೆಂಡ್ಸ್, ಈಗ ನೀವು YouTube ಲ್ಲಿ ಯಾರಾದರೂ ಕಾಮೆಂಟ್ ಮಾಡಿದ್ದಾರೆ ಅಂತಂದರೆ ಯಾವುದೇ ಭಾಷೆಯಿಂದ ಕಾಮೆಂಟ್ ಮಾಡಿದ್ರೂ ಕೂಡ ನೀವು ಕನ್ನಡದಲ್ಲಿ ಅದನ್ನು ಓದ್ಕೊಳ್ಬೋದು. ಕನ್ನಡ ಅಥವಾ ಬೇರೆ ಭಾಷೆಯಲ್ಲಿ ಕೂಡ ನಿಮಗೆ ಯಾವ ಭಾಷೆಯಲ್ಲಿ ಬೇಕೋ ಆ ಭಾಷೆಯಲ್ಲಿ ಓದ್ಕೊಳ್ಬೋದು. ಇದು ಯಾವ ರೀತಿಯಾಗಿ ಅಂತ ನೋಡೋಣ. ನೀವು ನೋಡ್ತಾ ಇರೋದು Bhadra Nayak YouTube channel. First time ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ, ಯೂಟ್ಯೂಬರ್ಸ್ ಯಾರೆಲ್ಲ ಇರ್ತಾರಲ್ಲ ಅವರಿಗೆಲ್ಲರೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಈಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲು ನೀವು YouTube ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿದಾಗ ಈ ಥರ ಇಂಟರ್ಫೇಸ್ ಬರುತ್ತೆ. ನಂತರ ನೀವು ಕಾಮೆಂಟ್ ಮೇಗಡೆ ಕ್ಲಿಕ್ ಮಾಡಿ. ಕಮ್ಯುನಿಟಿ ಮೇಗಡೆ ಮೂರನೇ ಆಪ್ಷನ್, ನಾಲ್ಕನೇ ಆಪ್ಷನ್ ಕಮ್ಯುನಿಟಿ ಇದೆಯಲ್ವ ಕೆಳಗಡೆ, ಅದ್ರ ಮೇಗಡೆ ಕ್ಲಿಕ್ ಮಾಡಿ. ಈಗ ನಿಮಗೆ ಸ್ಕ್ರೀನ್ ಮೇಗಡೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನಂತರ ಈ ಥರ ಇಂಟರ್ಫೇಸ್ ಬರುತ್ತೆ. ಕಮ್ಯುನಿಟಿ ಮೇಗಡೆ ಕ್ಲಿಕ್ ಮಾಡಿದಾಗ ಇಲ್ಲಿ ಕಾಮೆಂಟ್ಸ್ ಮಾಡೋದೆಲ್ಲ ಕೂಡ ಬಂದಿದೆ ನೋಡಿ. ಯಾವುದಾದ್ರೂ ಒಂದು ಕಾಮೆಂಟ್ಸ್ ಮೇಗಡೆ ಈಗ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ಥರ ಇಂಟರ್ಫೇಸ್ ಬರುತ್ತೆ, ಅವರ ಕಾಮೆಂಟ್ಸ್ ತೋರಿಸ್ತಾ ಇರುತ್ತೆ. ಈಗ ಟ್ರಾನ್ಸ್ಲೇಟ್ ಟು ಕನ್ನಡ ಅಂತ ಇದೆ ಅಲ್ವಾ, ಅದ್ರ ಮೇಗಡೆ ಕ್ಲಿಕ್ ಮಾಡಿ. ಅದ್ರ ಮೇಗಡೆ ಕ್ಲಿಕ್ ಮಾಡಿದಾಗ ನೋಡಿ, ಎರಡು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ ಅಂತ ಬಂದಿದೆ ಫ್ರೆಂಡ್ಸ್. ಅವರು ಇಂಗ್ಲೀಷಲ್ಲಿ ಏನು ಕಳಿಸಿರ್ತಾರಲ್ವ ಅದು ಕನ್ನಡದಲ್ಲಿ ಟ್ರಾನ್ಸ್ಫರ್ ಆಗಿ ಬರುತ್ತೆ, ಟ್ರಾನ್ಸ್ಲೇಟ್ ಆಗುತ್ತೆ ಫ್ರೆಂಡ್ಸ್. ಈಗ ಅವರು ಈಗ ಇಂಗ್ಲೀಷಲ್ಲಿ ಕಳಿಸಿರೋದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗುತ್ತೆ. ಈ ಬೇರೆ ಯಾವುದೇ ಭಾಷೆಯಿಂದ ಕಳಿಸಿದ್ರು ಕೂಡ ಅದು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗಿ ನಾವು ಓದ್ಕೊಳ್ಬೋದು ಫ್ರೆಂಡ್ಸ್. ಈಗ ನಿಮಗೆ ಗೊತ್ತಾಯ್ತಲ್ವ ಯಾವ ರೀತಿಯಾಗಿ ಟ್ರಾನ್ಸ್ಲೇಟನ್ನು ಮಾಡಿ ಓದೋದು ಅಂತ. ಈಗ ರಿಪ್ಲೈ ಮಾಡಬೇಕು ಅಂತಂದರೆ ನೀವು ಕಾಮೆಂಟ್ ಮೇಗಡೆ ಅಲ್ಲಿ ಕೆಳಗಡೆ ಒಂದು ಸಣ್ಣ ಮೆಸೇಜ್ ಸಿಂಬಲ್ ಇದೆ, ಅದ್ರ ಮೇಗಡೆ ಕ್ಲಿಕ್ ಮಾಡಿಕೊಂಡು ರಿಪ್ಲೈಯನ್ನು ಮಾಡಿ ಫ್ರೆಂಡ್ಸ್. ಈಗ ನಿಮಗೆ ಗೊತ್ತಾಯ್ತಲ್ವಾ YouTube ಮೇಲ್ಗಡೆ ಬಂದಿರುವಂಥ YT ಸ್ಟುಡಿಯೋದಲ್ಲಿ ಬಂದಿರುವಂಥ ಅಪ್ಡೇಟ್. ನೀವು ಯಾವುದೇ ಭಾಷೆಯಿಂದ ಬೇಕಾದರೂ ಕನ್ನಡದಲ್ಲಿ ಓದ್ಕೊಳ್ಬೋದು. ಇಲ್ಲಿಗೆ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಭೇಟಿ ಆಗೋಣ. ಯಾರೆಲ್ಲ ಕೊನೆಯವ್ರು ವಿಡಿಯೋ ನೋಡಿದ್ರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋತೆ ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.